ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾಡೋದಕ್ಕೋದ್ರೆ ತಮಗೆ ಸಂಕಷ್ಟ ತಪ್ಪಿದ್ದಲ್ಲ ಅನ್ನೋದಕ್ಕೆ ಅಮೆರಿಕ ಈಗ ಲಿವಿಂಗ್ ಎಕ್ಸಾಂಪಲ್. ಒಂದಲ್ಲ ಎರಡಲ್ಲ, ಒಂದರ ಹಿಂದೆ ಒಂದು ಸರಣಿ ಸಂಕಷ್ಟಗಳ ಸರಮಾಲೆ ಈಗ ಅಮೆರಿಕನ ಕಾಡ್ತಾ ಇದೆ. ಅದರಲ್ಲೂ ಭಾರತವನ್ನು ಎದುರಾಕೊಂಡ ಮೇಲಂತೂ ಅಮೆರಿಕಕ್ಕೆ ಶನಿ ದೆಸೆ ಶುರುವಾಗೋಯ್ತು. ಭಾರತದ ಪರವಾಗಿ ಈಗ ರಷ್ಯಾ ಎಂಟ್ರಿ ಕೊಟ್ಟಿದೆ. ಇನ್ನೊಂದ್ ಸಾರಿ ಏನಾದ್ರೂ ಭಾರತಕ್ಕೆ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬೇಡಿ, ವೆಪನ್ ಪರ್ಚೇಸ್ ಮಾಡಬೇಡಿ ಅಂತ ಧಮಕಿ ಹಾಕಿದ್ರೆ ನಿನ್ನ ಉಸಿರನ್ನೇ ನಿಲ್ಲಿಸುವುದಾಗಿ ರಷ್ಯಾ ಧಮಕಿ ಹಾಕ್ತಾ ಇದೆ ಅಮೆರಿಕಕ್ಕೆ. ಅದು ಬೇರೆ ಯಾವುದು ಅಲ್ಲ, C P C pipe line. ಒಂದು ವೇಳೆ ಏನಾದ್ರೂ ರಷ್ಯಾ ಇದನ್ನ ಬಂದ್ ಮಾಡ್ತು ಅಂದ್ರೆ ಅಮೆರಿಕನ್ನರು ಅರ್ಧ ಸತ್ತಂತೇನೆ. ಈ ಹಿಂದೆನೆ ನಾನು ವರದಿ ಮಾಡಿದ್ದೆ, ಇಪ್ಪತ್ತೈದು ಪರ್ಸೆಂಟ್ ನ ಈಗ ಅಮೆರಿಕ ನೂರು ಪರ್ಸೆಂಟ್ ವರೆಗೂ ಹೆಚ್ಚಿಸುವ ಸಾಧ್ಯತೆ ಇದೆ ಭಾರತದ ವಿರುದ್ಧ ಟ್ಯಾರಿಫ್ ನ ಅಂತ. ಅಷ್ಟೇ ಅಲ್ಲ, ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿದ್ರೆ ಪ್ಲಸ್ ಪೆನಾಲ್ಟಿ ಹಾಕ್ತಾರಂತೆ. ಇನ್ನೂ ಬುದ್ಧಿ ಬಂದಿಲ್ಲ ನೋಡಿ ಈ ದಡ್ಡ ಶಿಖಾಮಣಿಗಳಿಗೆ. ಈಗಾಗ್ಲೇ ಅಮೆರಿಕದ ಷೇರು ಮಾರುಕಟ್ಟೆನಲ್ಲಿ ಒಂದು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಲಾಸ್ ಮಾಡಿ ಆಗಿದೆ. ಇನ್ವೆಸ್ಟರ್ಸ್ ಎಲ್ಲ ತಮ್ಮ ಹಣನ ವಾಪಸ್ ತೆಗಿತಾ ಇದ್ದಾರೆ. ಈ ಪುಣ್ಯಾತ್ಮ ಟ್ರಂಪ್ ಗಂಟೆಗೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರೋದ್ರಿಂದ ಇನ್ವೆಸ್ಟರ್ಸ್ ಅಲ್ಲಿ ನಂಬಿಕೆನೆ ಬರ್ತಾ ಇಲ್ಲ. ಇದರ ಹಿಂದೆನೆ ಈಗ ಅಮೆರಿಕಕ್ಕೆ C P C pipe line cut ಮಾಡ್ತೀನಿ ಅಂತ ರಷ್ಯಾ ಧಮಕಿ ಹಾಕಿರೋದು. ಇದರ ಹಿಂದಿರೋದು ಯಾರು ಗೊತ್ತಾ? ಭಾರತ. ರಷ್ಯಾದಿಂದ ನಮಗೆ ತೈಲ ಹೊತ್ತ ಟ್ಯಾಂಕರ್ಗಳನ್ನು ಹೊತ್ತ ಹಡಗುಗಳು ಒಂದರ ಹಿಂದೆ ಒಂದರಂತೆ ಭಾರತಕ್ಕೆ ಬರ್ತಾ ಇದ್ದಾವೆ. ಇನ್ನೊಂದ್ ಕಡೆ ಟ್ರಂಪ್ ಫೇಕ್ ನರೇಟಿವ್ ಸೃಷ್ಟಿ ಮಾಡ್ತಾರೆ, ಭಾರತ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋದನ್ನ ಬಂದ್ ಮಾಡಿದೆ ಅಂತ. ಇವ್ರು ಏನ್ ಅನ್ಕೊಂಡಿದ್ರು, ತೈಲ ಮಾರುಕಟ್ಟೆನಲ್ಲಿ ಅಮೆರಿಕನೇ ದಿಗ್ಗಜ, ನಾವು ಇಡೋ ಒಂದೊಂದು ನಡೆ ತೈಲ ಮಾರುಕಟ್ಟೆನಲ್ಲಿ ಭೂಕಂಪ ಸೃಷ್ಟಿ ಮಾಡುತ್ತೆ. ಈ ಭ್ರಮೆಗೆ ಭಾರತ ಕೊಡಲಿ ಪೆಟ್ಟು ಕೊಟ್ಟಿರೋದು. ಸಿ ಪಿ ಸಿ ಪೈಪ್ಲೈನ್ ಏನಾದ್ರೂ ರಷ್ಯಾ ಕಟ್ ಮಾಡ್ತು ಅಂದ್ರೆ ಅಮೆರಿಕಕ್ಕೆ ಎರಡು ಲಕ್ಷ ಕೋಟಿ ಡಾಲರ್ಗಳಷ್ಟು ಲಾಸ್ ಆಗ್ತಾ ಇರೋದು. ಈಗಾಗಲೇ ಶೇರು ಮಾರುಕಟ್ಟೆನಲ್ಲಿ ಒಂದು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ನಷ್ಟು ದುಡ್ಡು ಭಸ್ಮ ಆಗೋಗಿದೆ. ಈಗ ಮತ್ತೆ ಸಿ ಪಿ ಸಿ ಮೇಲೇನಾದ್ರೂ ಭಾರತ ಮತ್ತು ರಷ್ಯಾ ಆಕ್ಷನ್ ಮಾಡ್ತು ಅಂದ್ರೆ ಮತ್ತೆರಡು ಟ್ರಿಲಿಯನ್ ಡಾಲರ್ ಗುಳುಂ ಸ್ವಾಹ. ಬೇರೆಯವರಿಗೆ ಧಮಕಿ ಹಾಕಿ ಬೇರೆಯವರಿಗೆ ಕಷ್ಟ ಕೊಟ್ಟು ತಮಾಷೆ ನೋಡ್ತಾ ಇತ್ತು ಅಮೆರಿಕ. ಈಗ ಅವರಿಗೆ ಧಮಕಿ ಸಿಗ್ತಾ ಇದೆ. ಅವರ ಅರ್ಥವ್ಯವಸ್ಥೆ ಡೋಲಾಯಮಾನ ಆಗಿದೆ. ಈಗ ತಮಾಷೆ ನೋಡೋ ಸರದಿ ಭಾರತ ಮತ್ತು ರಷ್ಯಾದ್ದು. ಇವರ ಎಕನಾಮಿಕ್ಸ್ ನಾಲೆಡ್ಜ್ ಹೆಂಗಿದೆ ನೋಡಿ. ಸೆವೆನ್ ಪರ್ಸೆಂಟ್ ಗ್ರೋತ್ ರೇಟ್ ಇರೋ ಭಾರತದ ಎಕನಾಮಿನ four point five percent growth rate ಇರೋ ರಷ್ಯಾ ಎಕನಾಮಿನ ಡೆಡ್ ಅಂತಾರೆ. ಅಟ್ the same time ಅಮೆರಿಕದ್ದು growth rate ಇರೋದು ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್. ಇವರದ್ದು ತೀವ್ರ ಗತಿನಲ್ಲಿ ಅಭಿವೃದ್ಧಿ ಹೊಂದ್ತಾ ಇರೋ ಎಕನಾಮಿ ನೋಡಿ. ಬಹುಶಃ ಇವರು ಅರ್ಥಶಾಸ್ತ್ರ ಪಾಠ ಮಾಡ್ತಾ ಇದ್ದ ಟೈಮ್ ಅಲ್ಲಿ ನಿದ್ದೆ ಮಾಡಿ ಎದ್ದು ಬಂದಿರ್ಬೇಕು. ಹಾಗಾಗಿ ಈ ಇಲ್ಲ ಸಲ್ಲದ ನೆಗೆಟಿವ್ ಕಮೆಂಟ್ಗಳು, ಫ್ರಸ್ಟ್ರೇಷನ್ಗಳು ಹೊರಗೆ ಬರ್ತಾ ಇರೋದು. ಭಾರತಕ್ಕೆ ರಷ್ಯಾ ಸಪ್ಲೈ ಮಾಡ್ತಾ ಇರುವ ತೈಲವನ್ನ ಬಂದ್ ಮಾಡಿ ಆಯಿಲ್ ಕ್ರೈಸಿಸ್ ನ ಉಂಟು ಮಾಡಬೇಕು, ದೇಶದಲ್ಲಿ ಭಾರತೀಯರು ದಂಗೆ ಏಳುವಂತೆ ಮಾಡಬೇಕು ಅನ್ನೋದು ಇವರ ಪ್ಲಾನು. ಇದೆಲ್ಲ ಉಲ್ಟಾ ಆಗ್ತಾ ಇರೋದು ಅಮೆರಿಕಕ್ಕೆ.
ಸಿಪಿಸಿ ಪೈಪ್ಲೈನ್ ಏನಾದ್ರೂ ಕಟ್ ಮಾಡಿದ್ರೆ ಎನರ್ಜಿ ಕ್ರೈಸಿಸ್ ಎದುರಾಗೋದು ಅಮೆರಿಕದಲ್ಲಿ. ನಿಮಗೆ ನೆನಪಿರಲಿ, ಪ್ರಪಂಚದಾದ್ಯಂತ ಅತಿ ಹೆಚ್ಚು ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಮುಂತಾದ ಆಯಿಲ್ ಪ್ರಾಡಕ್ಟ್ಸ್ ನ ಬಳಸೋ ದೇಶ ಅಮೆರಿಕ. ನಿಮಗೆ ಫ್ರೆಶ್ ಫಿಗರ್ಸ್ ಹೇಳ್ತೀನಿ ಕೇಳಿ. ಜುಲೈ ತಿಂಗಳು ಇಪ್ಪತ್ನಾಲ್ಕರಿಂದ ಅದೇ ಜುಲೈ ಮೂವತ್ತೊಂದರವರೆಗೆ ರಷ್ಯಾದಿಂದ ಕ್ರೂಡ್ ಆಯಿಲ್ ತುಂಬಿದ ಟ್ಯಾಂಕರ್ಗಳನ್ನೊತ್ತ ಸುಮಾರು ಇಪ್ಪತ್ತೆರಡು ದೊಡ್ಡ ದೊಡ್ಡ ಹಡಗುಗಳು ಭಾರತದ ವಿವಿಧ ಬಂದರುಗಳಿಗೆ ಬಂದಿದ್ದಾವೆ. ಇದರಲ್ಲಿ most of all U A E, Sri Lanka, Singapore ಬಂದರುಗಳ ಮೂಲಕ ಭಾರತ ಬಂದು ತಲುಪಿದವೆ ಹಡಗುಗಳು. ರಷ್ಯಾ ಈಗ ನಮ್ಮ ಸಪೋರ್ಟ್ಗೆ ಬರಲೇಬೇಕಾದ ಅನಿವಾರ್ಯ ಸ್ಥಿತಿ ಸಹ ಇದೆ. ನಮ್ಮ ಮತ್ತು ಅವರ ನಡುವಿನ ಟ್ರೇಡ್ ವ್ಯಾಲ್ಯೂ ಅರವತ್ತೆಂಟು ಬಿಲಿಯನ್ ಡಾಲರ್. ಇದರಲ್ಲಿ ಐವತ್ತೆಂಟು ಬಿಲಿಯನ್ ಡಾಲರ್ ನಾವು ರಷ್ಯಾಕ್ಕೆ ಕೊಡೋದು ಕೇವಲ ಆಯಿಲ್ ಪರ್ಚೇಸ್ಗೋಸ್ಕರ. ಒಂದ್ ವೇಳೆ ಭಾರತ ಏನಾದ್ರೂ ಅಮೆರಿಕ ಹಾಕೋ ಒತ್ತಡಕ್ಕೆ ಮಣಿದು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸ್ತು ಅಂದ್ರೆ ರಷ್ಯಾಗೆ ಇದರಿಂದ ದೊಡ್ಡ ಹೊಡೆತ ಬೀಳುತ್ತೆ. Almost all Russian economy collapse ಆದಂತೆನೆ ಸರಿ. ಮಾಡು ಇಲ್ಲವೇ ಮಡಿ ಪರಿಸ್ಥಿತಿ ಇದೆ ರಷ್ಯಾಗೆ. ಹಾಗಾಗಿ ಯು ಎಸ್ಗೆ ವಿರುದ್ಧವಾಗಿ ಭಾರತವನ್ನು ಸಪೋರ್ಟ್ ಮಾಡಿ ನಿಲ್ಲಬೇಕಾದ ಅನಿವಾರ್ಯತೆ ಸಹ ಇದೆ. ಅದರ ಭಾಗವಾಗಿ ಈಗ ಸಿಪಿಸಿ ಪೈಪ್ಲೈನ್ ತೋರಿಸಿ ಧಮಕಿ ಆಗ್ತಾ ಇದೆ ರಷ್ಯಾ ಅಮೆರಿಕಕ್ಕೆ. ಈ ಪೈಪ್ಲೈನ್ ಕಜಕಿಸ್ತಾನದಲ್ಲಿ ಶುರುವಾಗುತ್ತೆ. ನೆಲವನ್ನು ಅಗಿದು ಮಾಡಿರುವ ಪೈಪ್ಲೈನ್ ಇದು. ವಯಾ ರಷ್ಯಾ ಪಾಸ್ ಆಗುತ್ತೆ. ಮುಂದುವರಿದು ಕ್ಯಾಸ್ಪಿಯನ್ ಸಮುದ್ರದ ಮೂಲಕ ಯುರೋಪ್ ಮತ್ತು ಅಮೆರಿಕವನ್ನು ತಲುಪುತ್ತೆ. ಇಲ್ಲೇನ್ ಕಡಿಮೆ ಪ್ರಮಾಣದ ಕಚ್ಚಾ ತೈಲ ರಫ್ತಾಗಲ್ಲ. ಪ್ರತಿ ದಿನ ಹನ್ನೆರಡು ಲಕ್ಷ ಬ್ಯಾರಲ್ ತೈಲ ಮತ್ತು ಗ್ಯಾಸ್ ಈ ಸಿಪಿಸಿ ಪೈಪ್ಲೈನ್ ಮೂಲಕ ಹಾಯ್ದು ಹೋಗೋದು. ಇದರಿಂದನೇ ಯುರೋಪಿಯನ್ ದೇಶಗಳು ಮತ್ತು ಅಮೆರಿಕ ತೈಲವನ್ನು ರಷ್ಯಾದಿಂದ ಪಡೆಯೋದು. ಇದರ ಸಂಪೂರ್ಣ ಕಂಟ್ರೋಲು ಮತ್ತು ಹಿಡಿತ ಇರೋದು ರಷ್ಯಾದ ಕೈಲಿ. ಇನ್ನು ಇನ್ನು ಕಾಮಿಡಿ ಏನು ಅಂದ್ರೆ, ಇದೇ ಸಿಪಿಸಿ ಪೈಪ್ಲೈನ್ ನಲ್ಲಿ ಇನ್ವೆಸ್ಟ್ ಮಾಡಿರೋ ಕಂಪನಿಗಳು ಯಾವುವು? ಅಮೆರಿಕದ ದೊಡ್ಡ ದೊಡ್ಡ ತೈಲ ಕಂಪನಿಗಳಾದ ಶೆಲ್ಲು, ಎಕ್ಸಾನ್ ಮೊಬೈಲು, ಶೆವರಾನು. ಎರಡೆರಡು ಕಡೆಗೆ ಹೊಡೆತ ಕೊಟ್ಟಂತೆ. ಒಂದೋ ಅಮೆರಿಕ ಮತ್ತು ಯುರೋಪ್ಗೆ ತೈಲ ಸಪ್ಲೈನ ಬಂದ್ ಮಾಡಿದಂತಾಯ್ತು. ಅಮೆರಿಕದ ದಿಗ್ಗಜ ಕಂಪನಿಗಳೇನಿದ್ರಲ್ಲಿ ಇನ್ವೆಸ್ಟ್ ಮಾಡಿದ್ವೋ ಅವಕ್ಕೂ ಹೊಡೆತ ಕೊಟ್ಟಂಗಾಯ್ತು. ಹನ್ನೆರಡು ಲಕ್ಷ ಬ್ಯಾರಲ್ ಪರ್ ಡೇ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ದೊಡ್ಡ ಲಾಸು ಅಂತ. ಮೊದಲೆಲ್ಲ ಏನಾಗ್ತಾ ಇತ್ತು? ಅಮೆರಿಕ ರಷ್ಯಾದಿಂದ ಭಾರತದ ಕಡೆಗೆ ಹೊರಟ ಕಚ್ಚಾ ತೈಲಗಳನ್ನ ಸುಲಭವಾಗಿ ಗುರುತಿಸಿ ಬಿಡ್ತಾ ಇತ್ತು. ಇದು ರಷ್ಯನ್ ಕ್ರೂಡ್ ಆಯಿಲ್ ಹೊತ್ತಿರುವ ಹಡಗು ಭಾರತಕ್ಕೆ ಹೋಗ್ತಾ ಇದೆ ಅಂತ. ಈಗ ಭಾರತ ಸಹ ತೈಲ ತುಂಬಿದ ಟ್ಯಾಂಕರ್ಗಳಿಗೆ Gulf blend, Asian mix crude oil ನ ಸೇರಿಸೋ ಮೂಲಕ ಅಮೆರಿಕನ್ನರಿಗೆ ಇದರ ಗುರುತೇ ಗೊತ್ತಾಗದಂತೆ ಮಾಡ್ತಾ ಇದೆ. ಇದರಿಂದ ಏನಾಗುತ್ತೆ? ಇದು ರಷ್ಯನ್ ಕ್ರೂಡ್ ಆಯಿಲ್ ಗಲ್ಫ್ the ಒಂದು ಗೊತ್ತಾಗದ ಪರಿಸ್ಥಿತಿ ಆಗುತ್ತೆ. ಈ ರೀತಿ ಯಾಮಾರ್ಸೋ ಮೂಲಕ ಭಾರತ ಸಹ ಯಾವುದೇ ಅಡೆತಡೆ ಇಲ್ಲದೆ ರಷ್ಯಾದಿಂದ ಆಯಿಲ್ ತುಂಬಿದ ಹಡಗುಗಳನ್ನ ತನ್ನ ಬಂದರುಗಳಿಗೆ ಬರಮಾಡಿಕೊಳ್ತಾ ಇದೆ. ಅಂದ್ರೆ ಅಮೆರಿಕ ಚಾಪೆ ಕೆಳಗ್ ತೂರಿದ್ರೆ ನಾವು ರಂಗೋಲಿ ಕೆಳಗ್ ತೂರ್ತಾ ಇದ್ದೇವೆ. ನಿಮ್ಗೇನು ಡೈರೆಕ್ಟ್ ಆಗಿ ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬಾರ್ದು ಅಷ್ಟೇ ತಾನೇ? ಗಲ್ಫ್ ಬ್ಲೆಂಡ್ ಇರೋದ್ರಿಂದ ಇದು ರಷ್ಯನ್ ಆಯಿಲ್ ಅಲ್ಲ. ಯುರೋಪಿಯನ್ ಯೂನಿಯನ್ ಏನ್ ನಮ್ಮ ನಾಯರಾ ಎನರ್ಜಿ ಮೇಲೆ ಪ್ರತಿಬಂಧ ಹಾಕಿದೆ. ಈಗ ಅದೇ ರಷ್ಯನ್ ಕ್ರೂಡ್ ಆಯಿಲ್ನೇ ಸ್ವಲ್ಪ ಪ್ರಮಾಣದ ಗಲ್ಫ್ ಬ್ಲೆಂಡ್ ಮಿಕ್ಸ್ ಮಾಡೋ ಮೂಲಕ ಅದೇ ಯುರೋಪಿಯನ್ ಯೂನಿಯನ್ಗೆ ಮಾರ್ತಾ ಇದೆ ನಾಯರಾ. ಮಿಕ್ಸ್ ಮಾಡೋದ್ರಿಂದ ಅದು ರಷ್ಯನ್ ಆಯಿಲ್ ಆಗಿ ಉಳಿಯೋದಿಲ್ಲ, ಇದು ನೋಡಿ ಯಾಮಾರ್ಸೋದು ಅಂದ್ರೆ. ಅಂದ್ರೆ ನಮ್ಮ ನಾಯ್ರಾ ಎನರ್ಜಿ ಮೇಲೆ ಯುರೋಪಿಯನ್ ಯೂನಿಯನ್ ಪ್ರತಿಬಂಧ ಹಾಕಿದ್ದು ವರ್ಕ್ ಆಗ್ತಾ ಇಲ್ಲ, ಟುಸ್ ಪಟಾಕಿ. ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಭಾರತ ತೈಲ ಮಾರುಕಟ್ಟೆಯ ಹೊಸ ಡಾನ್ ಅಂತ. ಆಗ ಸಾಕಷ್ಟು ಜನ ಕೇಳಿದ್ರು, ಅದೆಂಗ್ ಹೇಳ್ತೀರಾ ನೀವು, ಭಾರತ ತನ್ನ ಬಳಕೆಯ ಶೇಕಡ ಎಂಬತ್ತೈದರಷ್ಟು ತೈಲಕ್ಕಾಗಿ ನಲವತ್ತು ದೇಶಗಳ ಮೇಲೆ ಡಿಪೆಂಡ್ ಆಗಿದೆ, ತೈಲ ಮಾರುಕಟ್ಟೆಯ ಡಾನ್ ಆಗೋದಕ್ಕೆ ಹೆಂಗೆ ಸಾಧ್ಯ? ಸಹಜವಾಗಿ ಈ ಪ್ರಶ್ನೆ ಹೇಳುತ್ತೆ. ಇಲ್ಲೇ ಇರೋದು ಟ್ವಿಸ್ಟು. ನಾವು ನಮ್ಮ ಬಳಕೆಗೆ ಬೇಕಾದ ಆಯಿಲ್ ನ ಪರ್ಚೇಸ್ ಮಾಡೋದು ಅಷ್ಟೇ ಅಲ್ಲದೆ ಎಕ್ಸ್ಟ್ರಾ ಸಹ ಪರ್ಚೇಸ್ ಮಾಡಿ ಅದನ್ನ ನಮ್ಮ ರಿಫೈನರೀಸ್ ಅಲ್ಲಿ ರಿಫೈನ್ಡ್ ಮಾಡೋ ಮೂಲಕ ಅದೇ ತೈಲವನ್ನ ಪ್ರಾಫಿಟ್ಗೆ ಬೇರೆ ದೇಶಗಳಿಗೆ ಮಾರಾಟ ಸಹ ಮಾಡ್ತಾ ಇದ್ದೀವಿ. ಇದು ನೋಡಿ ಅಮೆರಿಕದ ಕಣ್ ಕುಕ್ತಾ ಇರೋದು. ಇದು ಹೀಗೆ ಮುಂದುವರೆದ್ರೆ ಎರಡ್ ಸಾವಿರದ ಮೂವತ್ತಕ್ಕೇನು ಭಾರತದ ಟಾರ್ಗೆಟ್ ಇದೆ ಏಳು ಟ್ರಿಲಿಯನ್ ಡಾಲರ್ ಎಕಾನಮಿ ಆಗ್ಬೇಕು ಅನ್ನೋದು, ಅದು ಹತ್ತು ಟ್ರಿಲಿಯನ್ ಡಾಲರ್ ತಲುಪಿದ್ರು ಯಾವುದೇ ಆಶ್ಚರ್ಯ ಇಲ್ಲ. ಚೀಪ್ ಆಗಿ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿ ರಿಫೈನ್ಡ್ ಮಾಡಿ ಬೇರೆ ದೇಶಗಳಿಗೆ ಮಾರು, ಪ್ರಾಫಿಟ್ ಮಾರ್ಜಿನ್ ಐದರಿಂದ ಹತ್ತು ಡಾಲರ್ ಇಟ್ರು ನಾ ಮುಂದು ತಾ ಮುಂದು ಅಂತ ಮುಗಿಬಿದ್ದು ಪರ್ಚೇಸ್ ಮಾಡೋ ದೇಶಗಳಿದಾವೆ. ಲಕ್ಷ ಲಕ್ಷ ಕೋಟಿಗಳಲ್ಲಿ ಪ್ರಾಫಿಟ್ ಆಗುತ್ತೆ. ಭಾರತ ಯಾವ ರೀತಿ ಮೇಕ್ ಇನ್ ಇಂಡಿಯಾ ಅಂಡರ್ ನಲ್ಲಿ ಆಟಿಕೆಗಳು, ಎಲೆಕ್ಟ್ರಾನಿಕ್ ಗೂಡ್ಸ್ ಅಂಡ್ ಗ್ಯಾಜೆಟ್ಸ್ ಮಾಡ್ತಾ ಇದೆ, ಅದೇ ರೀತಿ ಈಗ ಮೇಕ್ ಇನ್ ಇಂಡಿಯಾ ಆಯಿಲ್ ಸಹ ಆಗ್ತಾ ಇದೆ. ಇಷ್ಟೆಲ್ಲ ನೋಡಿ ಸಹಿಸಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಈ ವೆಸ್ಟರ್ನ್ ಪೀಪಲ್ಸ್ಗೆ? ಎಷ್ಟು ಬೇಗ ಉದ್ಧಾರ ಆಗ್ತಾ ಇದಾರಲ್ಲ ಇವರು. ಕಲ್ಲಾಕ್ಬೇಕಲ್ಲ ಅಂತೇಳಿ ಟ್ರಂಪ್ರು ಸ್ಯಾಂಕ್ಷನ್, ಟಾರಿಫು, ಪೆನಾಲ್ಟಿ ಅಂತ ಎದುರಿಸ್ತಾ ಇದ್ದಾರೆ. ಇವರ ಸಂಕಷ್ಟಕ್ಕೆ ಮತ್ತೊಂದು ಕಾರಣ ಏನ್ ಗೊತ್ತಾ? ರಷ್ಯಾದಿಂದ ಇವ್ರು ತೈಲ ಪರ್ಚೇಸ್ ಮಾಡಿದ್ರೆ ಅದನ್ನ ಅರವತ್ತೈದರಿಂದ ಅರವತ್ತೇಳು ಡಾಲರ್ ಪರ್ ಬ್ಯಾರಲ್ಗೆ ರಷ್ಯನ್ನರು ಮಾರ್ತಾರೆ. ಅದೇ ಭಾರತಕ್ಕೆ ರಷ್ಯಾ ಅದರ ಮೇಲೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಮತ್ತೆ ಡಿಸ್ಕೌಂಟ್ ಕೊಟ್ಟು ತೈಲ ಕೊಡುತ್ತೆ. ಅಂದ್ರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ರಷ್ಯಾ ನಮಗೆ ಮಾರುವ ದರ ಇದೆಯಲ್ಲ, ಅದು ಬಹಳ ಕಡಿಮೆ. ಇದರಿಂದ ಲಾಭ ಆಗೋದು ಯಾರಿಗೆ? ಭಾರತಕ್ಕೆ ಮತ್ತು ನಮ್ಮ ಅರ್ಥವ್ಯವಸ್ಥೆಗೆ. ಇದು ನೋಡಿ ವೆಸ್ಟರ್ನ್ ಕಂಟ್ರೀಸ್ಗೆ ಕಣ್ಣು ಕುಕ್ತಾ ಇರೋದು. ಇವರು ಬೇಕಾದ ತಾರೀಫು ಸ್ಯಾಂಕ್ಷನ್ ಗಳನ್ನ ಹಾಕ್ಲಿ ರಷ್ಯಾ ಮತ್ತು ಭಾರತದ ಮೇಲೆ. ಈಗಾಗ್ಲೇ ರಷ್ಯಾ ಭಾರತ ಡೀಲ್ ಮಾಡಿಕೊಂಡಾಗಿದೆ. ನಾನು ನಿನಗೆ ಕ್ರೂಡ್ ಆಯಿಲ್ ಕಳಿಸ್ತೇನೆ, ಜಸ್ಟ್ ಬ್ಲೆಂಡ್ ಮಾಡು, ರಷ್ಯನ್ ಆಯಿಲ್ ಅಂತ ಗೊತ್ತಾಗೋದೇ ಇಲ್ಲ. ಅದೇ ತೈಲನ ನಾವು ಯುರೋಪಿಯನ್ ಯೂನಿಯನ್ ಸೇರಿದಂತೆ ಇತರ ದೇಶಗಳಿಗೆ ಮಾರ್ತಾ ಇರೋದು. ಇದರಿಂದ ರಷ್ಯಾಕ್ಕೂ ದುಡ್ಡು ದುಡ್ಡು, ಭಾರತಕ್ಕೂ ದುಡ್ಡು. ಹಾಗಾಗಿ ನಾನು ಹೇಳಿದ್ದು ಈ ಸ್ಯಾಂಕ್ಷನ್ ಟ್ಯಾರಿಫ್ ಅನ್ನೋದು ಟುಸ್ಪಟಾಕಿ. ವರ್ಷಗಳಿಂದ ರಷ್ಯಾದ ಮೇಲೆ ಸ್ಯಾಂಕ್ಷನ್ ಇದೆ, ಅವರ growth rate four point five percent ಇದೆ. ಅದೇ ಸ್ಯಾಂಕ್ಷನ್ ಹಾಕಿದ ಅಮೆರಿಕದ growth rate one point five percent. ಈಗ ಹೇಳಿ ಯಾರ್ ಗ್ರೇಟು? ಈಗಲೂ ನೀವು ಟ್ಯಾರಿಫು, ಸ್ಯಾಂಕ್ಷನ್, ಪೆನಾಲ್ಟಿಗೆ ಎದುರೋದಾ? ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.